ಇವತ್ತು ನಮ್ಮ ಮನೆಯಲ್ಲಿ ಹುಳಿಪುಡಿ ಆಗೋಗಿತ್ತು. ಅರ್ಜೆಂಟಲ್ಲಿ ನಾನು ಹುಳಿಪುಡಿ ಮಾಡ್ಕೋಬೇಕಾಗಿತ್ತು. ಸೊ ಹುಳಿಪುಡಿ ಮಾಡೋಣ ಅಂತ ಎಲ್ಲ ತಯಾರಿ ಮಾಡ್ಕೊಳ್ಳೋಣ ಅಂತ ನೋಡಿದೆ. ಕೆಲವೊಂದು ಸಾಮಾನು ಇರಲಿಲ್ಲ. ಹಾಗೆಯೇ ನನ್ನ ತಂಗಿಗೆ ಯಾವಾಗಲೂ ಅವಳು ಕೇಳ್ತಾನೆ ಇರೋಳು, ನೀನು ಹುಳಿಪುಡಿ ಹೇಗೆ ಮಾಡ್ತೀಯಾ, ನನಗೆ ಪ್ರಪೋರ್ಷನ್ ಹೇಳು ಅಂತ. ನಾನು ಸಾಮಾನ್ಯವಾಗಿ ಯಾವುದೇ ಪ್ರಪೋರ್ಷನಲ್ಲಿ ಅಂತ ಇಟ್ಕೊಂಡು ಮಾಡೋದಿಲ್ಲ, ಬಟ್ ಒಂದು ಅಂದಾಜಿದೆ ನನಗೆ, ಆ ಅಂದಾಜಲ್ಲೇ ಮಾಡ್ತೀನಿ. ಈಗ ಕಡಲೆಬೇಳೆ ಹುರ್ಕೊಂಡಿದ್ದೀನಿ. ಈ ಕಡಲೆಬೇಳೆ ಒಂದು ಭಾಗ ಇದ್ದರೆ ಅದಕ್ಕೆ ಒಂದು ಅರ್ಧಕ್ಕಿಂತ ಒಂದು ಸ್ವಲ್ಪ ಹೆಚ್ಚು ಉದ್ದಿನಬೇಳೆ ಹಾಕಿ ಹುರ್ಕೊಂಡಿದ್ದೀನಿ. ತುಂಬ ಕೆಂಪಗೂ ಅಲ್ಲ ಅಥವಾ ಅದು ತುಂಬ ಕಪ್ಪಾಗುವಷ್ಟು ಹುರಿದಿಲ್ಲ, ತೋರಿಸ್ತೀನಿ ನಿಮಗೆ. ಸೊ ಹೀಗೆ ಈವನ್ನಾಗಿ ಹುರ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಬೀಜ ಬೇಕಿತ್ತು, ಅದು ಇರಲಿಲ್ಲ, ನಾನು ತರೋಕೆ ಕಳಿಸಿದ್ದೀನಿ. ಮನೆಯಲ್ಲಿ ಮೆಣಸಿನ್ಕಾಯಿ ಇತ್ತು, ಒಣಮೆಣ್ಸಿನ್ಕಾಯಿ. ಆ ಮೆಣಸಿನ್ಕಾಯಿ ಉಪಯೋಗಿಸೋಣ ಅಂತ ನೋಡಿದೆ, ಆಗಲೇ ಅದು ಕಪ್ಪಾಗೋಗಿದೆ. ಸೊ ಇದು ಓಲ್ಡ್ ಸ್ಟಾಕ್. ಒಂದು ಒಳಗಡೆ ನಾವು ಇದು ಮೆಣಸಿನ್ಕಾಯಿನ ಮುರಿಯುವಾಗ ಒಂಥರ ಈ ಥರ ಕಾಣಿಸ್ತಿದೆ ಅಂದ್ಕೊಳ್ತೀನಿ ನಿಮಗೆ. ಬೂದಿ ಬೂದಿ ಥರ ಏನಾದರೂ ಬಂದಿದ್ರೆ ಅಂದರೆ ಅದು, ಸೊ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಅದು ಏನಾದರೂ ಬೂದಿ ಬೂದಿ ಥರ ಏನಾದ್ರು ಆಗಿದ್ರೆ ಅಥವಾ ಒಳಗಡೆನೂ ಅಷ್ಟೇ ಒಂಥರ ಏನಾದ್ರು ಮುರಿವಾಗ ಒಂದು ಪೌಡರ್ ಥರ ಮೇಲೆ ಎಗರಿದ್ರೆ ಅದು ಒಳಗಡೆ ಆಲ್ರೆಡಿ ಹಾಳಾಗಿದೆ ಅಂತ ಅರ್ಥ, ಬೀಜಗಳೆಲ್ಲ ಹೋಗಿದೆ ಅಂತ ಅರ್ಥ. ಸೊ ಇದೇನು ಬೀಜ ಏನಂತ ಹಾಳಾಗಿರಲಿಲ್ಲ, ಒಳಗಡೆಯಿಂದ ಹಾಳಾಗಿರಲಿಲ್ಲ, ಬಟ್ ಇದು ಕಪ್ಪಾಗಿದೆ, ಕೆಂಪಗಿರಬೇಕು ಬ್ಯಾಡಗಿ ಮೆಣಸು, ಇದು ಕಪ್ಪಾಗಿದೆ ಅಂದರೆ ಓಲ್ಡ್ ಸ್ಟಾಕ್. ಸೊ ಇದರಲ್ಲಿ ಅಂಥ ರುಚಿ ಬರಲ್ಲ. ನಾವೇನಾದರೂ ಸಾಂಬಾರ್ ಅಂತ ಏನು ಹೇಳ್ತೀವಿ ಅಥವಾ ನಮ್ಮ ಕಡೆ ಎಲ್ಲ ನಾವು ಹುಳಿ ಅಂತ ಏನು ಹೇಳ್ತೀವಿ, ಅದು ಮಾಡಬೇಕಂದ್ರೆ ರುಚಿ ಬೇಕಂದರೆ ಈ ಥರ ಅಂದರೆ ಸೆಕೆಂಡ್ ಗ್ರೇಡ್ ಪ್ರಾಡಕ್ಟಿಂದ ಮಾಡಿದ್ರೆ ರುಚಿ ಬರೋದಿಲ್ಲ. ಸೊ ಇವಾಗ ನಾನು ಈ ಒಣಮೆಣ್ಸಿನ್ಕಾಯಿ ಬಂದಮೇಲೆ ಫ್ರೆಶ್ ಆಗಿ ಹೇಗಿರುತ್ತೆ ಫ್ರೆಶ್ ಒಣಮೆಣ್ಸಿನ್ಕಾಯಿ ಅಂತ ತೋರಿಸ್ತೀನಿ. ಹಾಗೆ ಕೊತ್ತಂಬರಿ ಬೀಜ ಸಹ ಸ್ವಲ್ಪ ನಾನು ಇಲ್ಲಿ ಕೊಬ್ಬರಿ ಕೂಡ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ. ಹುಳಿ ಪುಡಿ ಮಾಡುವಾಗ ಕೊಬ್ಬರಿ ಹಾಕಲೇಬೇಕು ಅಂತ ಏನಿಲ್ಲ, ಮೇಲೆ ಕಾಯಿ ಚೆನ್ನಾಗಿ ಹಾಕಿ ರುಬ್ಕೊಂಡು ಮಾಡೋರಾದರೆ ಕೊಬ್ಬರಿ ಹಾಕದೆ ಹೋದರೂ ಕೂಡ ನಡೆಯುತ್ತೆ. ಆದರೆ ನಾನು ಕೊಬ್ಬರಿ ಹಾಕಿ ಇಡ್ತೀನಿ, ಯಾಕಂದರೆ ನಾನು ಪಲ್ಯ ಮಾಡುವಾಗ ಅಥವಾ ಅವಲಕ್ಕಿ ಬಾತ್ ಮಾಡುವಾಗ ಇದನ್ನು ಬಳಸೋದಾದ್ರಿಂದ ಮತ್ತೆ ಮೇಲೆ ಕಾಯಿ ಹಾಕೋ ಅವಶ್ಯಕತೆ ಇರಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಕೊಬ್ಬರಿನ ಹಾಕಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಕೊತ್ತಂಬರಿ ಬೀಜ ಕೂಡ ನಾನು ಹುರ್ಕೊಂಡಿದ್ದೀನಿ. ಅಂದರೆ ಇಲ್ಲಿರೋದು ಸ್ವಲ್ಪನೇ, ಇಲ್ಲಿ ಮುಂಚೆನೇ ನಾನು ಒಂದಷ್ಟು ಹುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಫ್ರೆಶ್ ಕೊತ್ತಂಬರಿ ಬೀಜನೂ ಹಾಕ್ತಾಯಿದ್ದೀನಿ. ಅಂದಾಜು ಹೇಗೆ ಅಂದರೆ, ನಾನು ಕಡಲೆಬೇಳೆ ಉದ್ದಿನಬೇಳೆ ಏನು ಹಾಕ್ಕೊಂಡಿದ್ದೆ ಅದಕ್ಕಿಂತ ಜಾಸ್ತಿನೇ ನಾನು ಕೊತ್ತಂಬರಿ ಬೀಜ ಹಾಕ್ತೀನಿ. ಕಡಲೆಬೇಳೆ ಉದ್ದಿನಬೇಳೆ ಹಾಕೋ ಉದ್ದೇಶ ಏನಂದರೆ, ಒಂದು ಅದರಿಂದ ಪ್ರೋಟೀನ್ ಸಿಗುತ್ತೆ ಅನ್ನೋದು ಒಂದಾದರೆ, ನಾವು ಹುಳಿ ಮಾಡಿದಾಗ ಒಂದು ಗ ಅಂದರೆ ಗಾಢತೆ ಇರುತ್ತೆ, ಅದರಲ್ಲಿ ಗಾಢವಾಗಿ ಆಗತ್ತೆ ಹುಳಿ, ಅಂದರೆ ಸ್ವಲ್ಪ ಗಟ್ಟಿಯಾಗತ್ತೆ ಹುಳಿ. ಸೊ ಅನ್ನ ಕಲಿಸ್ಕೊಂಡು ತಿನ್ನುವಾಗ ಚೆನ್ನಾಗಿರುತ್ತೆ. ಸೊ ನೀರು ನೀರಿದ್ದರೆ ಅದು ತಿನ್ನೋದಕ್ಕೆ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಅದರದ್ದು ಒಂದು ಯುನೀಕ್ ರುಚಿ ಇರುತ್ತೆ ನಿಮಗೆ ಗೊತ್ತಿರೋ ಹಾಗೆ. ಹಾಗಾಗಿ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತೀವಿ. ಕೆಲವರು ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ನನಗೆ ಗೊತ್ತಿದ್ದಂಗೆ ಸಾಮಾನ್ಯವಾಗಿ ಹುಳಿ ಪುಡಿ ಅಂದರೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತಾರೆ. ಚಕ್ಕೆ ನೋಡಿ, ಈ ಥರದ ಚಕ್ಕೆನ ನಾನು ಬಳಸೋದು. ಇದು ಶ್ರೀಲಂಕನ್ ಚಕ್ಕೆ ಅಂತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಒರಿಜಿನಲ್ ಚಕ್ಕೆ. ಇದರಲ್ಲಿ ತುಂಬ ಅಂದರೆ ಇದರಲ್ಲಿ ಮೆಡಿಸಿನಲ್ ಪ್ರಾಪರ್ಟಿ ಕೂಡ ಚೆನ್ನಾಗಿರುತ್ತೆ. ಜೊತೆಗೆ ಇದು ಒಳ್ಳೆ ಚಕ್ಕೆ. ಚಕ್ಕೆ ಕ್ವಾಲಿಟಿ ವೈಸ್ ನೋಡಬೇಕಂದ್ರೆ ಹೀಗಿರಬೇಕು ಚಕ್ಕೆ. ಅದು ಅಂದರೆ ಇದನ್ನು ಕೆಲವರು ಈ ಹಳ್ಳಿ ಕಡೆ ಎಲ್ಲ ಸಿಗರೇಟ್ ಚಕ್ಕೆ ಅಂತಲೂ ಅಂತಾರೆ. ಸೊ ಈ ಚಕ್ಕೆ ಬಳಸೋದಕ್ಕೆ, ಆಹಾರಕ್ಕೆ ಬಳಸೋದಕ್ಕೆ ಭಾಳ ಒಳ್ಳೆಯದು. ಆಯುರ್ವೇದದ ಪ್ರಕಾರ ಹೆಲ್ತ್ ಬೆನಿಫಿಟ್ಸ್ ಹೆಚ್ಚಿರೋದು ಇದರಲ್ಲೇ. ನಾನಿಲ್ಲಿ ಚಕ್ಕೆನ ಹುರಿದು ಹಾಕಿದ್ದೀನಿ. ಚೂರೇ ಚೂರು ತುಪ್ಪ ಹಾಕ್ಕೊಂಡು ಹುರಿದಿದ್ದೀನಿ. ಚಕ್ಕೆನ ಹುರಿದಾಕೋ ಕಾರಣ ಅಷ್ಟೇ, ಅದರಲ್ಲಿ ಮತ್ತೆ ಹುಳ ಬಂದು ಇಡೀ ಹುಳಿ ಪುಡಿ ನಾವು ಮಾಡಿಟ್ಟಿದ್ದು ಹಾಳಾಗಬಾರ್ದು ಅನ್ನೋದು ಒಂದು. ಸೊ ಅದನ್ನು ಬಿಸಿ ಮಾಡಿ ಹಾಕೋದ್ರಿಂದ ಎಲ್ಲ ರೀತಿಯಿಂದ ನಾವು ಮಾಡೋ ಹುಳಿ ಪುಡಿ ಸರಿಯಾಗಿ ಉಳ್ಕೊಂಡಿರುತ್ತೆ ಇಟ್ಟಷ್ಟು ದಿನ ಅನ್ನೋದು. ಸೊ ತುಂಬ ಇದರಲ್ಲಿ ಸಾಂಬಾರಲ್ಲಿ ಮುಖ್ಯವಾಗಿ ಅರೋಮಾ ಹೈಲೈಟ್ ಆಗಬೇಕಾಗಿರೋದೇ ಚಕ್ಕೆದಾದ್ರಿಂದ. ಹಾಗಂತ ತುಂಬ ಹಾಕೋದಲ್ಲ, ಆದರೂ ಕೂಡ ಬೇರೆ ನಾವು ಸಣ್ಣ ಪುಟ್ಟ ಬೇರೆ ಮಸಾಲೆ ಹಾಕಿದ್ರೂ ಕೂಡ ಇದರಲ್ಲಿ ಮುಖ್ಯವಾಗಿ ಒಂದು ನೆನ್ಪಿಟ್ಕೋಬೇಕಾಗಿರೋ ವಿಚಾರ ಏನಂದರೆ, ನಾವು ಸಾಂಬಾರು ಮಾಡುವಾಗ ಚಕ್ಕೆ ವಾಸನೆ, ಕೊತ್ತಂಬರಿ ಬೀಜದ ವಾಸನೆ, ಒಣಮೆಣ್ಸಿಕಾಯಿ ವಾಸನೆ ಹೈಲೈಟ್ ಆಗಿರಬೇಕು. ಈ ಥರ ಅಂಗಡೀಲಿ ಸಿಕ್ಕೋ ಚೂರು ಫ್ಲ್ಯಾಟ್ ಚಕ್ಕೆಗಿನ್ನ ಈ ಥರದ ಚಕ್ಕೆ ತುಂಬಾ ಟೇಸ್ಟ್ ಕೊಡುತ್ತೆ ನಾವು ಮಾಡೋ ಅಡುಗೆಗೆ. ಸೊ ಆದಷ್ಟು ಈ ಥರ ಚಕ್ಕೆನ ನೀವು ಬಳಸೋದ್ರ ಬದಲು ಈ ಥರ ಚಕ್ಕೆನ ನೀವು ಉಪಯೋಗಿಸೋದು ಒಳ್ಳೆಯದು. ಸ್ವಲ್ಪ ಸ್ವಲ್ಪ ಮೆಂತ್ಯ ಜೀರಿಗೆ ಕೂಡ ಹಾಕ್ಕೊಳ್ತೀವಿ. ಸೊ ಆ್ಯಕ್ಚುಲಿ ಇದಕ್ಕೆ ಸ್ವಲ್ಪ ಗಸಗಸೆ ಕೂಡ ಹಾಕಬೇಕಿತ್ತು, ನನ್ನ ಹತ್ರ ಈಗ ಸದ್ಯಕ್ಕೆ ಗಸಗಸೆ ಇಲ್ಲ. ಸೊ ಅದಕ್ಕೋಸ್ಕರ ಕಾಯ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ನಾನು ಮೆಂತ್ಯ ಜೀರಿಗೆ ಹಾಕ್ತಾಯಿದ್ದೀನಿ. ಕೆಲವರು ಮರಾಠ ಮೊಗ್ಗು, ಲವಂಗ ಎಲ್ಲ ಹಾಕ್ತಾರೆ. ಸೊ ದಿನ ಮಾಡೋ ಸಾಂಬಾರು ಅಥವಾ ಹುಳಿಗೆ ಮರಾಠ ಮೊಗ್ಗು, ಲವಂಗ ಅವೆಲ್ಲ ತುಂಬಾ ಮಸಾಲೆ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಹಾಕಲ್ಲ. ಯಾವತ್ತಾದರೂ ಬಿಸಿಬೇಳೆಭಾತು ಅಥವಾ ವಾಂಗಿಭಾತ್ ಮಾಡುವಾಗ ಲವಂಗ ಅದೆಲ್ಲ ಹಾಕೋದು ಒಳ್ಳೆಯದು. ಸೊ ಇವಾಗ ಬರೀ ನಾವು ಸಾಂಬಾರು ಹುಳಿ ಅಂತ ಮಾಡುವಾಗ ನಾನು ಇದಿಷ್ಟೇ ಹಾಕೋದು. ಚೂರು ಗಸಗಸೆ, ಅರಿಶಿನ ಇದಕ್ಕೆ ಸೇರಿಸ್ಕೋಬೇಕು. ಇಲ್ಲಿ ನೋಡಿ, ನಾನು ಒಣಮೆಣ್ಸಿಕಾಯಿ ಏನು ಹಾಕ್ಕೊಳ್ತಾ ಇದ್ದೀನಿ ಹುಳಿಗೆ. ಇದು ಫ್ರೆಶ್ ಆಗಿದೆ ನೋಡಿ, ಕಲರ್ ಹೇಗಿದೆ. ಒಣಮೆಣ್ಸಿಕಾಯಿ ತೊಗೊಂಡಿದ್ದೀನಿ ನೋಡಿ, ಇದು ಫ್ರೆಶ್ ಆಗಿದೆ, ಕಪ್ಪಿಲ್ಲ, ಕೆಂಪಗಿದೆ, ಹಾಗಾಗಿ ಫ್ರೆಶ್ ಇದೆ ಅಂತ ಅರ್ಥ. ಇನ್ನೊಂದು ರೀತಿ ಹೇಗೆ ಚೆಕ್ ಮಾಡೋದಂದರೆ, ಒಳಗಡೆ ಬೀಜ ಆರಾಮಾಗಿ ಅಲ್ಲಾಡಿ ಶಬ್ದ ಬರಬೇಕು.
ಸೊ ಒಳಗಡೆ ಏನೂ ಅಂಟ್ಕೊಂಡಿಲ್ಲ, ತೇವಾಂಶ ಇಲ್ಲ, ಪೂರ್ತಿ ಒಣಗಿದೆ ಬೀಜ ಎಲ್ಲ. ಒಣಮೆಣ್ಸಿಕಾಯಿ ಒಣಗಿದೆ ಅನ್ನೋದಕ್ಕೆ ಇದು ಟೆಸ್ಟ್ ಮಾಡೋ ರೀತಿ. ನನ್ನ ಹತ್ರ ಖಾರದ ಮೆಣಸಿನ್ಕಾಯಿ ಇರಲಿಲ್ಲ, ಸೊ ಇದು ಗಾಂಧಾರಿ ಮೆಣಸಿತ್ತು, ಶಿರಸಿ ಆ ಕಡೆ ಎಲ್ಲ ಉಪಯೋಗಿಸ್ತಾರಲ್ಲ ಅದು. ಇದು ಸಾರಿಗೆ ತುಂಬ ಟೇಸ್ಟ್ ಕೊಡುತ್ತೆ. ಬಟ್ ಖಾರ ಬೇಕಿದ್ದಿದ್ರಿಂದ ನಾನು ಸ್ವಲ್ಪ ಗಾಂಧಾರಿ ಮೆಣಸನ್ನೇ ಹಾಕ್ಕೋತಾ ಇದ್ದೀನಿ ಇಲ್ಲಿ. ಒಣಮೆಣ್ಸಿನ್ಕಾಯಿ ನಾನಿಲ್ಲಿ ಹುರ್ಕೊಂಡಿದ್ದೀನಿ. ಸೊ ಎಷ್ಟು ಅಂತ ಹೇಳಿದ್ರೆ ಆಲ್ಮೋಸ್ಟ್ ನಾವೇನು ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ ಬೀಜ ಎಲ್ಲ ಹುರ್ಕೊಂಡಿದ್ವಿ, ಹೆಚ್ಚು ಕಡಿಮೆ ಅದಕ್ಕೆ ಸಮನಾಗೇ ಇದೆ. ಯಾಕಂದರೆ ನಂದೇನು ಹೆಚ್ಚು ಖಾರ ಇಲ್ಲದೆ ಇರೋ ಮೆಣಸಿನ್ಕಾಯಿ ಆದ್ದರಿಂದ. ಕೊಬ್ಬರಿ ಕೂಡ ಚೂರು ಬಿಸಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಹುಳಿ ಪುಡಿ ರೆಡಿಯಾಗಿದೆ ಎಲ್ಲ ಮಿಕ್ಸಿಗೆ ಹಾಕಾದ್ಮೇಲೆ. ಸೊ ಇದು ಸ್ವಲ್ಪ ಆರಕ್ಕೆ ಬಿಡಬೇಕು, ಬಿಸಿ ಇದ್ದಾಗಲೇ ತುಂಬಿಡಬಾರ್ದು. ಸ್ವಲ್ಪ ಆರ್ತಿದ್ದಂಗೆ ಅದನ್ನು ಸ್ಟೀಲ್ ಡಬ್ಬಿಗೆ ಅಥವಾ ಗಾಜಿನ ಡಬ್ಬಿಗೆ ಹಾಕಿಟ್ಕೊಳ್ಳಿ. ನಿಮ್ಗೆ ಯಾವುದೇ ಪದಾರ್ಥನ ಆದಷ್ಟು ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಸತಿ ಪ್ಲಾಸ್ಟಿಕ್ ಡಬ್ಬಿ ಬಳಸಲೇಬೇಕಾಗತ್ತೆ. ಸಾಧ್ಯ ಇರೋ ಕಡೆ ಆದಷ್ಟು ಗಾಜಿನ ಡಬ್ಬಿ ಇಲ್ಲ ಸ್ಟೀಲ್ ಡಬ್ಬಿನ ಬಳಸ್ಕೊಳ್ಳಿ. ಅರೋಮಾ ನನಗಂತೂ ಚೆನ್ನಾಗಿದೆ. ನಾನು ಮಾಡಿರೋ ಹುಳಿ ಪುಡಿ ಬಗ್ಗೆ ನನಗೆ ಡೌಟೇನಿಲ್ಲ, ಆದರೂ ಸ್ವಲ್ಪ ಯೋಚನೆ ಇರುತ್ತೆ ಹುಳಿ ಮಾಡೋ ತನಕ ಹೇಗಾಗಿರ್ಬೋದು ಅಂತ. ಯಾಕಂದರೆ ನಂದೆಲ್ಲ ಅಂದಾಜು ಆದ್ದರಿಂದ ಅಂದಾಜಿನ ಪ್ರಕಾರ ಮಾಡಿರೋದು ಸರಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ನಾನು ಹುಳಿ ಮಾಡೇ ಚೆಕ್ ಮಾಡಬೇಕು. ಅಬ್ಬಬ್ಬ ಅಂದರೆ ಒಂಚೂರು ಖಾರ ಕಡಿಮೆ ಇರಬಹುದು ಅಂದ್ಕೊಳ್ತೀನಿ, ಬೇರೆ ಇನ್ನೇನು ಪ್ರಾಬ್ಲಮ್ ಬರಲಿಕ್ಕಿಲ್ಲ. ಹೆಚ್ಚು ಕಡಿಮೆ ಒಂದು ಒಂದು ಕಾಲು ಕೆ ಜಿಯಷ್ಟು ಹುಳಿ ಪುಡಿ ರೆಡಿಯಾಗಿದೆ. ನನ್ನ ತಂಗಿಗೆ ಒಂದು ಅರ್ಧ ಕೆ ಜಿ ಕಳಿಸ್ತಾ ಇದ್ದೀನಿ. ನನ್ನ ತಂಗಿಗೆ ಆಗಲಿ ಯಾರಿಗೇ ಆಗಲಿ ನಾನೇನು ಫ್ರೀಯಾಗಿ ಏನು ಕೊಟ್ಬಿಡಲ್ಲ. ಅವಳು ನನಗೆ ಇದನ್ನು ಏನಪ್ಪ ಹೇರಳೆಕಾಯಿ ಏನೋ ಅವರ ಊರಲ್ಲಿ ಮಾರ್ಕೆಟಿಂದ ತಂದು ಕಳಿಸ್ತೀನಿ ಅಂತ ಭರವಸೆ ಕೊಟ್ಟಿರೋದ್ರಿಂದ ಸೊ ನಾನು ಅವಳಿಗೆ ಒಂದು ಅರ್ಧ ಕೆ ಜಿ ಹುಳಿ ಪುಡಿ ಕಳಿಸ್ತಾ ಇದ್ದೀನಿ. ಸೊ ಬಾರ್ಟರ್ ಸಿಸ್ಟಮ್ ನಮ್ಮದು ಸಾಮಾನ್ಯವಾಗಿ ಇದ್ದೇ ಇರುತ್ತೆ, ನಂದು ನನ್ನ ತಂಗಿದು. ಸೊ ಅಕ್ಕ ತಂಗಿ ಅಂತೇನು ಬೇರೆ ವಿಶೇಷವಾದ ಪ್ರೀತಿಯಿಂದ ಫ್ರೀಯಾಗಿ ಕೊಡೋದವೆಲ್ಲ ಏನೂ ಇಲ್ಲ. ಹುಳಿ ಪುಡಿ ಡಬ್ಬಿಗೆ ಹಾಕಿ ರೆಡಿಯಾಗಿದೆ. ಇನ್ನೇನಿದ್ರು ಈಗ ಸೊಪ್ಪು ಹಲಸಿನ ಬೀಜದ ಹುಳಿ ಮಾಡಬೇಕಂತಿದ್ದೀನಿ. ಅದಕ್ಕೆ ಹಾಕಿ ಹೇಗಾಗಿದೆ ಇವತ್ತಿನ ಹುಳಿ ಪುಡಿ ಅಂತ ಟೆಸ್ಟ್ ಮಾಡಿ ನಿಮಗೆ ಹೇಳ್ತೀನಿ.